ಹುಟ್ಟುತ್ತ ವಿಶ್ವಮಾನವ ದೇವನೂರು ಮಹಾದೇವ. ಮಹಾಕವಿ ಕುವೆಂಪು ಅವರ ಹುಟ್ಟುತ್ತ ವಿಶ್ವಮಾನವ ಬೆಳೆಯುತ್ತ ಅಲ್ಪಮಾನವ ಎಂಬ ಮಾತಿನ ಕುರಿತು ಲೇಖನವು ವಿವರಿಸಲಾಗಿದೆ. ಇಂದು ಚಿಕ್ಕವನು ನಾಳೆಗೆ ದೊಡ್ಡವನು. ಇಂದಿನ ಮಕ್ಕಳು ನಾಳಿನ ಪ್ರಜೆಗಳು. ಶಿಶು ಹುಟ್ಟಿದಾಗ ಅದಕ್ಕೆ ಯಾವುದೇ ಜಾತಿ, ಧರ್ಮ, ಭಾಷೆ ಅಥವಾ ಪ್ರದೇಶದ ಭೇದ ಭಾವ ಇರುವುದಿಲ್ಲ. ಈ ಸ್ಥಿತಿಯೇ ವಿಶ್ವಮಾನವ ಸ್ಥಿತಿ. ಆದರೆ ಬೆಳೆದಂತೆ ವ್ಯಕ್ತಿಯು ನಾನು ಇಂಥ ಜಾತಿಗೆ, ಇಂಥ ಧರ್ಮಕ್ಕೆ ಸೇರಿದವನು ಎಂದು ಭಾವಿಸಿ ಅಲ್ಪಮಾನವನಾಗುತ್ತಾನೆ. ಅಂದರೆ ಇಲ್ಲಿ ಶಿಶು ಹುಟ್ಟಿದಾಗ ಯಾವುದೇ ಜಾತಿ, ಧರ್ಮ, ಮತ ಅನ್ನೋ ಭೇದ ಭಾವ ಏನೂ ಇರಲ್ಲ. ಬೆಳೀತಾ ಬೆಳೀತಾ ದೊಡ್ಡವನಾದಾಗ ನಾನು ಇಂಥ ಜಾತಿದವನು, ನಾನು ಈ ಧರ್ಮಕ್ಕೆ ಸೇರಿದವನು ಎಂದು ಭಾವಿಸ್ತಾ ಹೋಗ್ತಾರೆ. ಈ ಅಲ್ಪಭಾವವನ್ನು ಹೋಗಲಾಡಿಸಲು ಐದು ನಿಮಿಷ ಬೇರೆ ಜಾತಿ ಅಥವಾ ಧರ್ಮದಲ್ಲಿ ಹುಟ್ಟಿದಂತೆ ಕಲ್ಪಿಸಿಕೊಳ್ಳುವ ಪ್ರಯೋಗ ಮಾಡಲು ಲೇಖಕರು ಹೇಳುತ್ತಾರೆ. ಒಬ್ಬ ವ್ಯಕ್ತಿಯು ಬೇರೊಬ್ಬರ ಸ್ಥಾನದಲ್ಲಿ ತನ್ನನ್ನು ಊಹಿಸಿಕೊಳ್ಳುವ ಮೂಲಕ ಎಷ್ಟು ಸಮಸ್ಯೆಗಳನ್ನು ಪರಿಹರಿಸಬಹುದು ಮತ್ತು ಅಸ್ಪಷ್ಟತೆಯನ್ನು ಕಡಿಮೆ ಮಾಡಬಹುದು ಎಂದು ಹೇಳಲಾಗಿದೆ. ನಮ್ಮಲ್ಲಿರುವ ಕವಿಯನ್ನು ಎಚ್ಚರಗೊಳಿಸಲು ಮತ್ತು ಉಳಿಸಿಕೊಳ್ಳಲು ಕುವೆಂಪು ಅವರ ಮಾತಿನಂತೆ ಎದೆಯ ಗೂಡಲ್ಲಿ ಒಂದು ತೊಟ್ಟಿಲು ಕಟ್ಟಿ ಅದರೊಳಗೊಂದು ಪುಟ್ಟ ಮಗುವೊಂದಿಟ್ಟು ತೂಗುತ್ತಿರಬೇಕು. ಅಂದರೆ ನಮ್ಮ ಮುಗ್ಧತೆ ಮತ್ತು ಬೆರಗನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳುತ್ತಾರೆ. ಕಾವ್ಯವು ಬುದ್ಧಿ ಮತ್ತು ಭಾವನೆಗಳ ಪರಿಪೂರ್ಣ ಮಿಲನ. ಮಗುವಿನ ಮುಗ್ಧತೆಯನ್ನು ಉಳಿಸಿಕೊಂಡಾಗ ಈ ಬುದ್ಧ ಭಾವಗಳ ಸಮನ್ವಯ ಸಾಧ್ಯವಾಗಿ ಕಲೆ ಅಥವಾ ಕಾವ್ಯ ಸೃಷ್ಟಿಯಾಗುತ್ತದೆ. ಕೊನೆಯಲ್ಲಿ ಆಟವಾಡುವಾಗ ಸ್ನೇಹಿತನಿಗೆ ರಕ್ತ ಬಂದರೆ ನಗುವುದು ಕೇವಲ ವಿಚಾರ. ಆದರೆ ಅದೇ ಘಟನೆಯನ್ನು ಸಹಾನುಭೂತಿಯಿಂದ ನೋಡಿ ಆ ನೋವು ತಮ್ಮ ಸ್ವಂತದಾಗಿ ಅನುಭವಿಸಿ ಕಲೆಯ ರೂಪದಲ್ಲಿ ವ್ಯಕ್ತಪಡಿಸಿದ್ದಾರೆ. ಆ ನೋವು ಎಲ್ಲರಿಗೂ ಹತ್ತಿರವಾಗುತ್ತದೆ, ಎಲ್ಲರ ಅನುಭವವಾಗುತ್ತದೆ.